ಮುಂದುವರೆದು ಮೇಡಮ್, ಅವರ ಬೆನ್ನಿಗೆ ಕಟ್ಕೊಂಡು ಒಡ್ಡಾಡೋಕ್ಕೆ ನಾನು ರಾಕ್ ಲೈನ್ ಅಲ್ಲ ಅನ್ನುವಂಥದ್ದು ಕೂಡ ಬಳಸ್ತಾರೆ ಮೇಡಮ್.
ಯಾವುದು
ಅವರ ಬೆನ್ನಿಗೆ ಕಟ್ಕೊಂಡು ಒಡ್ಡಾಡೋದಕ್ಕೆ ನಾನು ರಾಕ್ ಲೈನ್ ಅಲ್ಲ ಅನ್ನುವಂಥದ್ದು ಕೂಡ ಹೇಳ್ತಾರೆ.
ಅಂದ್ರೆ ನಿಮ್ಮ ಬೆನ್ನಿಗೆ ಮೇಡಮ್.
ನಿಮ್ಮನ್ನ ಬೆನ್ನಿಗೆ ಕಟ್ಕೊಂಡು ಓಡಾಡೋದಕ್ಕೆ ನಾನು ರಾಕ್ ಲೈನ್ ಅಲ್ಲ ಅಂತ ಬಳಸ್ತಾರೆ.
ಹೇಳಿ, ಇಂಥ ಚೀಪ್ ಹೇಳಿಕೆಗಳಿಗೆ ನಾನು ಉತ್ತರನೂ ಕೊಡಲ್ಲ. It brings down his stature ಅಷ್ಟೇ. ಎಲ್ಲಿವರೆಗೂ ಇರಬೇಕೋ ಲಿಮಿಟಲ್ಲಿ ಅಲ್ಲಿವರೆಗೂ ಮಾತಾಡಿದ್ರೆ ನಾನು ಗೌರವ ಕೊಟ್ಟು ಮಾತಾಡ್ತೀನಿ. ಅವ್ರು ಬೇರೆ ಬೇರೆ ಯಾವ ಫ್ರಸ್ಟ್ರೇಷನಲ್ಲಿ ಎಲ್ಲರ ಬಗ್ಗೆ ಮಾತಾಡಿದ್ದಾರೆ, ನಂದು ಒಂದು ಭಾಗ ಇರ್ಬೋದು. ಅವರು ಏನೋ ಪ್ರತಿಯೊಂದಕ್ಕೆ ಅವರು ಯಾವ ಹಂತದಲ್ಲಿ ಏನೇನೋ ಅವ್ರು ಆಸೆ ಪಟ್ಟರು ಅದು ಆಗಿಲ್ಲ ಅಂತ ಅನಿಸುತ್ತೆ. ಆ ಫ್ರಸ್ಟ್ರೇಷನಲ್ಲಿ ಬಾಯಿಗೆ ಬಂದಾಗೆ ಮಾತಾಡ್ತಿದ್ದಂಗಿದೆ. ಪಾಪ ನಿನ್ನೆ ಮೊನ್ನೆವರೆಗೂ ಅವರು ಒಂದು ನನ್ನ ಪಿಕ್ಚರಲ್ಲಿ ಒಂದು ಕ್ಯಾರೆಕ್ಟರ್ ಕೊಡಿ ಅಂತಲೂ ಅವರು ರಾಕ್ಲೈನ್ ಹಿಂದೆನೇ ಬಿದ್ದು ಎಷ್ಟು ಫೋನ್ಗಳು ಮಾಡಿರೋದು ನಮಗೆ ಗೊತ್ತಿದೆ. ಅದನ್ನೆಲ್ಲ ನಾವಿಲ್ಲಿ ಡಿಸ್ಕಸ್ ಮಾಡುವಂಥ ವಿಷಯಗಳೇ ಅಲ್ಲ. ಅದಕ್ಕೆ ಅಷ್ಟು ಇಂಪಾರ್ಟೆನ್ಸು ನಾನು ಕೊಡಲ್ಲ.